ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೀವು ಕೂಡ ಬಾಯಾಗಿಟ್ರೆ ಮೆತ್ತ ಮೆತ್ತಗಿರುವಂಥ ಪದರ ಪದರಾಗಿರುವಂಥ ಹೋಳಿಗೆಗಿಂತಲೂ ಮೃದುವಾಗಿರುವಂಥ ಚಪಾತಿಯನ್ನು ಮಾಡಬೇಕಾ? ಬನ್ನಿ ಹಾಗಾದರೆ ಯಾವ ರೀತಿಯಾಗಿ ಮಾಡೋದು, ಇದಕ್ಕೆ ಏನೇನು ಸಾಮಗ್ರಿಯನ್ನು ಸೇರಿಸಬೇಕು, ಇಷ್ಟು ಮೆತ್ತಗ ಮಲ್ಲಿಗೆ ಹೂವಿನಂಗೆ ಚಪಾತಿ ಮಾಡಬೇಕಂದ್ರೆ ನಾವು ಏನು ಸಾಮಗ್ರಿಯನ್ನು ಸೇರಿಸಿದ್ರೆ ಇಷ್ಟು ಮೆತ್ತ ಮೆತ್ತಗಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾ ತೋರಿಸ್ಕೊಡಕತ್ತೀನಿ ರೀ. ಪದ್ರ ಅಂದ್ರೆ ಲೆಕ್ಕಿರ್ಲಾರಷ್ಟು ಪದರ ಆಗ್ತಾವ್ರಿ. ಬಾಯಾಗಿಟ್ರೆ ನೋಡ್ರಿ ಕರಗೆ ಹೋಗ್ತಿರ್ತಾವೆ. ತುಂಬ ಅಂದರೆ ತುಂಬ ಮೆತ್ತ ಮೆತ್ತಗಾಗಿರ್ತೈತೆ. ಬನ್ನಿ ಹಾಗಾದರೆ Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಟಿಶ್ಯೂ ಪೇಪರಷ್ಟು ತೆಳ್ಳಗಿರ್ತಾವ್ರಿ, ಆದ್ರೆ ಬಾಯಾಗಿಟ್ರೆ ನೋಡಿ ಹೂವು ಹೂವು ಇದ್ದಂಗೆ ಇರ್ತೈತ್ರಿ, ಮಲ್ಲಿಗೆ ಹೂವು ಇದ್ದಂಗೆ ಇರ್ತೈತ್ರಿ. ಕರಗೆ ಹೋಗುವಂಥ ಈ ಚಪಾತಿಯನ್ನು ಮಾಡಾಕ ಏನೇನೆಲ್ಲ ಸಾಮಗ್ರಿ ಬೇಕಂತ ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗೀನಿ. ಬನ್ನಿ ಹಾಗಾದ್ರೆ ಈ ಚಪಾತಿ ಮಾಡೋಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಎಷ್ಟು ಕ್ವಾಂಟಿಟಿ ಒಳಗೆ ಹಾಕಬೇಕು, ಹಾಗೆ ಇದು ಇಷ್ಟು ಮೆತ್ತಗಾಗಬೇಕು ನನ್ನ ಚಪಾತಿ ಅಂದ್ರೆ ಹಿಟ್ಟನ್ನು ನಾನು ಯಾವ ರೀತಿಯಾಗಿ ನಾವು ಕಲಿಸ್ಬೇಕು ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡಾಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಬನ್ನಿ ಹಾಗಾದ್ರೆ ಹಿಟ್ಟು ನೋಡಿರಿ ಯಾವ ರೀತಿಯಾಗಿ ನಾವು ಕಲಸಿದ್ರೆ ಇಷ್ಟು ಮೆತ್ತ ಮೆತ್ತಗಾಗಿರುವಂಥ ಚಪಾತಿ ರೆಡಿ ಆಗ್ತತಿ ಅನ್ನೋದಕ್ಕೆ ಈ ಹಿಟ್ಟನ್ನು ನಾನು ಇವಾಗ ತೋರ್ಸಾಕತ್ತೀನಿ ನೋಡಿರಿ. ಇಷ್ಟು ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಬೇಕಂತಂದ್ರೆ ನಾವು ಏನೇನೆಲ್ಲ ಸಾಮಗ್ರಿ ಸೇರಿಸಿದ್ರೆ ಇಷ್ಟು ಸಾಫ್ಟ್ ಆಗ್ತತಿ ಅನ್ನೋದು ಈ ವಿಡಿಯೋದಲ್ಲಿ ಸವಿಸ್ತಾರವಾದ ಮಾಹಿತಿ ಇದೆ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ಬನ್ನಿ ಹಾಗಾದ್ರೆ ತಡ ಮಾಡ್ದೆ ರೆಸಿಪಿ ಕಡೆಗೆ ಹೋಗೋಣ, ರೆಸಿಪಿ ಶುರು ಮಾಡಿಬಿಡೋಣ. ನಾವು ಚಪಾತಿ ನಮಗೆ ಅಷ್ಟು ಪರ್ಫೆಕ್ಟ್ ಆಗಬೇಕು, ಅಷ್ಟು ಸಾಫ್ಟ್ ಆಗಬೇಕು ಅಂತಂದ್ರೆ ಹಿಟ್ಟು ಮೇನ್ ಕಲಸೋದು ಮೇನ್ರಿ. ಈ ಹಿಟ್ಟು ಕಲಸಲಿಕ್ಕೆ ಏನೇನು ಬೇಕು ಸಾಮಗ್ರಿ ಅನ್ನೋದನ್ನು ಈ ರೀತಿಯಾಗಿ ಜೋಡಿಸಿಟ್ಕೊಂಡ್ಬಿಡ್ಬೇಕ್ರಿ. ಇದಕ್ಕೆ ನೋಡ್ರಿ ನಾವು 1 ಕಪ್ಪಿನಷ್ಟು ಹಾಲು, ಸಮ ಪ್ರಮಾಣದಲ್ಲಿ 1 ಕಪ್ಪಿನಷ್ಟು ನೀರು, ರುಚಿಗನುಸಾರ ಕಲ್ಲುಪ್ಪು, 1-2 ಚಮಚದಷ್ಟು ಎಣ್ಣೆ ಮತ್ತು ಗೋಧಿ ಹಿಟ್ಟು ರೀ. ಇಷ್ಟಿದ್ರೆ ಸಾಕ್ರಿ, ನಮ್ಗೆ ಸಾಫ್ಟ್ ಆಗಿರುವಂಥ ಚಪಾತಿ ನಾವು ರೆಡಿ ಮಾಡ್ಕೋಬಹುದು. ಇಷ್ಟೇ ಇಂಗ್ರೀಡಿಯೆಂಟ್ ರೀ, ಬೇರೆ ಏನೂ ಬೇಕಾಗಿಲ್ಲ ರೀ, ಎಕ್ಸ್ಟ್ರಾ ಏನೂ ಬೇಡ. ಈ ನೀರನ್ನು ತಗೊಂಡಿರೋದನ್ನು ನಾವೀಗ ಒಂದು ಪಾತ್ರೆಗೆ ಹಾಕೊಳ್ಳೋಣ್ರಿ. ಮೆಜರ್ಮೆಂಟ ಕರೆಕ್ಟ್ ಇರಲಿ ರೀ. ಈಗ ಇದ್ರೊಳಗೆ ನಾವು 1 ಚಮಚದಷ್ಟು ಕಲ್ಲುಪ್ಪು, ನನ್ನ ಕ್ವಾಂಟಿಟಿಗೆ ಅನುಸಾರ ನಾನು ಉಪ್ಪನ್ನು ಹಾಕೋತಾ ಇದ್ದೇನೆ. ನಿಮ್ಮ ಕ್ವಾಂಟಿಟಿಗೆ ಅನುಸಾರ ನೀವು ಉಪ್ಪನ್ನು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇದು ನೋಡ್ರಿ ಒಂದು 2 ಚಮಚದಷ್ಟು ಎಣ್ಣೆ ರೀ ಹಾಕಿ ಇದನ್ನು ಬಿಸಿ ಮಾಡೋಣ್ರಿ. ಇವಾಗ ಈಗ ಗ್ಯಾಸ್ ಹಚ್ಚಿ ಇದನ್ನು ಬಿಸಿ ಮಾಡಾಕೆ ಇಡೋಣ್ರಿ. ನೀರು ಬಿಸಿ ಆಗ್ತಿರ್ಲಿ ರೀ. ಮುಂದಿನ ಪ್ರೊಸೀಜರ್ನ ನಾವು ರೆಡಿ ಮಾಡ್ಕೊಳ್ಳೋಣ್ರಿ.
ಈಗ ನೋಡಿರಿ, ಫ್ಲೇಮ ಲೋ ಇರಲಿ ರೀ, ಯಾಕಂದ್ರೆ ಕ್ವಾಂಟಿಟಿ ನೀರಿಂದ ಭಾಳ ಕಮ್ಮಿ ಐತ್ರಿ ನಮ್ಮದು. ಹೈ ಫ್ಲೇಮ್ ಇಟ್ರಿ ಅಂದ್ರೆ ಸುತ್ತೆಲ್ಲ ಸೀದ್ ಹೋಗುತ್ತೆ ರೀ. ಒಂದು ಸಲ ಹಿಂಗೆ ಮಿಕ್ಸ್ ಮಾಡಿರಿ ಅಂದ್ರೆ ನಮ್ಮ ಕಲ್ಲುಪ್ಪು ಹಾಕಿವಲ್ರಿ ಅದನ್ನಾಗ ಅದ್ರೊಳಗೆ ಕರಗ್ತೈತೆ ರೀ. ಒಂದು ಸಲ ಮಿಕ್ಸ್ ಮಾಡಿ ಲೋ ಫ್ಲೇಮ್ನೊಳಗೆ ಅದನ್ನು ನೀರು ಬಿಸಿ ಮಾಡಕ್ಕೆ ಇಟ್ಟಿನಿ ರೀ. ಈಗ ಇದ್ರೊಳಗೆ ನೋಡಿರಿ, ನಾನು ಯಾವ ಕಪ್ಪಿನಿಂದ ನಾವು ಹಾಲು ತೊಗೊಂಡಿದ್ದೀವಿ ಅದೇ ಕಪ್ಪಿನಿಂದನೇ ನಾವು 4 ಕಪ್ಪ ಗೋಧಿ ಹಿಟ್ಟನ್ನು ಹಾಕ್ಬೇಕ್ರಿ. ಮೆಜರ್ಮೆಂಟಿನ ಕಪ್ಪ ಒಂದೇ ಇರಲಿ ರೀ, ಅಂದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿರುವಂಥ ಹಿಟ್ಟನ್ನು ನೀವು ರೆಡಿ ಮಾಡ್ಕೋಬೋದು. ಈಗ ನಾನೀಗ 4 ಕಪ್ಪ ಹಿಟ್ಟನ್ನು ಹಾಕಾಯ್ತು ರೀ. ಇದನ್ನ ಇವಾಗ ಸ್ವಲ್ಪ ತಗ್ಗು ಮಾಡ್ಕೊರಿ. ಮೊದಲಿಗೆ ಇದರಲ್ಲಿ ನಾವು 1 ಕಪ್ ಹಾಲು, ಗಟ್ಟಿ ಹಾಲನ್ನು ಹಾಕ್ರಿ ಆದಷ್ಟು, ಅಂದ್ರೆ ನಮಗೆ ರುಚಿ ಚೆನ್ನಾಗಿರ್ತೈತೆ ರೀ. ಇದನ್ನ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮೊದಲಿಗೆ ನಮ್ಮ ಹಾಲಿನಲ್ಲಿ ಗೋಧಿ ಹಿಟ್ಟ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಒಂದು 2-3 ಟಿಪ್ಸನ್ನು ನೀವು ಫಾಲೋ ಮಾಡಿಬಿಟ್ರೆ ಅಂದ್ರೆ ಸಾಫ್ಟಾಗಿ ನೀವು ಇದನ್ನು ರೆಡಿ ಮಾಡ್ಕೋತೀರಿ. ಇದು ಮೊದಲನೇ ಟಿಪ್ಸ್ ರೀ. ನೀಟಾಗಿ ನಮ್ದು ಈಗ ನೋಡಿರಿ, ಹಾಲಿನಲ್ಲಿ ಗೋಧಿ ಹಿಟ್ಟೆಲ್ಲ ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಯ್ತು ರೀ. ಈಗ ಇದ್ರೊಳಗೆ ನೋಡ್ರಿ, ನಾವು ಈಗ ಬಿಸಿ ಮಾಡೋಕ್ಕೆ ನೀರಿಟ್ಟಿವಲ್ರಿ, ಆ ನೀರನ್ನು ಹಾಕ್ಬೇಕ್ರಿ. ಇಷ್ಟು ಹಾಕ್ಬಿಡ್ರಿ. ಹಾಕ್ಬಿಟ್ಟು ನೀಟಾಗಿ ಕಲಸ್ರಿ. ಈಗ ನಾವು ತೊಗೊಂಡಿರುವಂಥ ಮೆಜರ್ಮೆಂಟ ಕರೆಕ್ಟ್ ಐತ್ರ, ಮ್ಯಾಲೆ ನಮಗೆ ನೀರು ಹಾಕೋದಾಗಲಿ ಏನೋ ಹಾಕೋದಾಗಲಿ ಅವಶ್ಯಕತೆ ಇಲ್ಲರಿ. ಇದೇ ನೀರೊಳಗೆ ನಮ್ಮ ಹಿಟ್ಟು ಸಾಫ್ಟಾಗಿ ರೆಡಿ ಆಗತ್ತೆ ರೀ. ಈಗ ಅಕಸ್ಮಾತಾಗಿ ನಿಮ್ದು ಏನಾದರೂ ಸಾಫ್ಟ್ ಆಗಲಿಲ್ಲ, ಹಿಟ್ಟು ಹಾರ್ಡ್ ಆಯಿತು, ಏನಾದರೂ ಮೆಜರ್ಮೆಂಟ್ನಲ್ಲಿ ಹೆಚ್ಚು ಕಮ್ಮಿ ಆಯಿತು ನಿಮ್ಮದು ಅಂತಂದರೆ, ಸ್ವಲ್ಪ ಏನಾದರೂ ಕಡಿಮೆ ಬಿತ್ತು ನಿಮಗಂದರೆ ಸ್ವಲ್ಪ ಸ್ವಲ್ಪ ಹಾಲನ್ನು ಮೇಲೆ ಹಾಕ್ಕೊಂಡು ನೀವು ಕಲಸ್ಕೋಬಹುದು. ಇದಕ್ಕೆ ಅವಶ್ಯಕವಾಗಿ ಏನೂ ಬೇಕಾಗಂಗಿಲ್ಲರ, ನಾವು ತೊಗೊಂಡಿರುವಂಥ ಮೆಜರ್ಮೆಂಟು ಎಲ್ಲ ಕರೆಕ್ಟ್ ಐತ್ರಿ. ಮ್ಯಾಲೆ ನಾವು ಹಾಲಾಗಲಿ ನೀರಾಗಲಿ ಯಾವುದೋ ಅವಶ್ಯಕತೆ ಬೀಳಂಗಿಲ್ಲ ರೀ ನಮಗೆ. ನಾನು ಅಷ್ಟು ಕರೆಕ್ಟಾಗಿ ನಾನು ಮೆಜರ್ಮೆಂಟ ಹಾಕ್ಕೊಂಡಿದ್ದೀನಿ ರೀ. ನಿಮ್ದು ಅಕಸ್ಮಾತಾಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಕ್ಕೋಸ್ಕರ ಹಾಲನ್ನು ಯೂಸ್ ಮಾಡಿ ಅಂತ ನಾನು ನಿಮಗೆ ಸಜೆಷನ್ ಕೊಡ್ತಾಯಿದ್ದೀನಿ. ಆರಾಮಾಗಿ ಇದನ್ನು ನೋಡ್ರಿ, ನೀವು ಬಲ ಹಾಕಿನಾದ್ರಿ. ಎಷ್ಟು ನಾವು ಚೆನ್ನಾಗಿ ನೀಟಾಗಿ ಈ ಹಿಟ್ಟನ್ನು ರೆಡಿ ಮಾಡ್ಕೋತೀವಿ ಅಷ್ಟು ನಮ್ಮ ಪರ್ಫೆಕ್ಟ್ ಆಗಿರುವಂಥ ಚಪಾತಿ, ಪದ್ರ ಪದ್ರ ಆಗಿರುವಂಥ ಚಪಾತಿ ರೆಡಿ ಆಗತ್ತೆ ರೀ. ಈಗ ನಾನು ನಿಮ್ಗೆ ಎಲ್ಲೂ ಸ್ಕಿಪ್ಪು ಮಾಡ್ತಾಯಿಲ್ಲ, ಪಾಸು ಮಾಡ್ತಾಯಿಲ್ಲ. ಆರಾಮಾಗಿ ನಾನು ಹಿಟ್ಟನ್ನು ನೋಡ್ರಿ ಅದರಲ್ಲೇ ನಾನು ಯಾವ ರೀತಿಯಾಗಿ ಕಲಿಸ್ತಾ ಇದ್ದೀನಿ ಅಂತ ಕೂಡ ನಿಮ್ಗೆ ತೋರ್ಸಾಕತ್ತೀನಿ ರೀ.
ಈಗ ನೋಡ್ರಿ, ನಾವು ಅದರಲ್ಲಿ ನೀಟಾಗಿ ನಾವು ಹಿಂಗೆ ನಾದ್ತಾ ನಾದ್ತಾ ನಾವು ಸಾಫ್ಟಾಗಿ ಎಲ್ಲ ಹಿಟ್ಟನ್ನು ನಾವು ನೀಟಾಗಿ ಇದನ್ನು ಸೇರಿಸಿ ಸೇರಿಸಿಗೆ ನಾದ್ಕೊಂಬಿಡೋಣ. ನಮಗೆ ನಾದಲಿಕ್ಕೆ ಮಾತ್ರ ಟೈಮ್ ತೊಗೊಳುತ್ತೆ ರೀ ಇದು, ಆದರೆ ಚಪಾತಿ ಮಾಡಲಿಕ್ಕೆ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ. ತುಂಬ ಸ್ಮೂತಾಗಿರುತ್ತಲ್ರಿ ಹಿಟ್ಟು, ಆರಾಮಾಗಿ ನಾವು ಈಸಿಯಾಗಿ ಮಾಡ್ಕೋಬೋದು ರೀ. ಎಷ್ಟು ಸ್ಮೂತಾಗಿರಬೇಕು ನಮ್ಮ ಹಿಟ್ಟಂದರೆ ಬೆರಳು ಹಾಕಿದ್ರೆ ಈಸಿಯಾಗಿ ಒಳಗೆ ಹೋಗ್ಬೇಕ್ರಿ. ಇದು ನೋಡ್ರಿ ಎಷ್ಟು ಸಾಫ್ಟಾಗಿದೆ, ಎಷ್ಟು ಸ್ಮೂತಾಗಿದೆ ಹಿಟ್ಟಂದರೆ ಶಾವಿಗೆ ಕೂಡ ಮಾಡ್ಬೋದು ಇದರಿಂದ. ಅಷ್ಟು ಸಾಫ್ಟಾಗಿರುವಂಥ ಹಿಟ್ಟು ರೆಡಿ ಆಗೈತ್ರಿ. ಈಗ ಈ ಪಾತ್ರೆ ಒಳಗೆ ನಾವು ನೀರು ಬಿಸಿ ಮಾಡಿದ್ವಲ್ರಿ, ಅದ್ರೊಳಗೆ ಒಂದಿಷ್ಟು ಎಣ್ಣೆ ಇರ್ತೈತ್ರಿ. ಅದ್ರೊಳಗೆ ನಾನು ಈ ಹಿಟ್ಟನ್ನು ನೋಡ್ರಿ ಮಿದ್ಕೊಳಕತ್ತೀನಿ ರೀ. ನಾವು ಮ್ಯಾಲೆ ಮತ್ತು ಎಣ್ಣೆ ಕೂಡ ಹಾಕೋ ಅವಶ್ಯಕತೆ ಇಲ್ಲರಿ. ನಾವು ಫಸ್ಟ್ ಏನು ಎಣ್ಣೆ ತೊಗೊಂಡಿದ್ವಲ್ರಿ, ಅಷ್ಟೇ ಎಣ್ಣೆ ಒಳಗನ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಂಡೀವ್ರಿ. ಈಗ ನೋಡ್ರಿ ನೀಟಾಗಿ ಅದ್ರೊಳಗೆ ನಾನೀಗ ಮಿದ್ಕೊಂಡೀನಿ ರೀ. ಎಷ್ಟು ನಾವು ಸರಿಯಾಗಿ ಮಿದ್ದಿ ಮಿದ್ದಿ ನಾವು ಹಿಟ್ಟನ್ನು ರೆಡಿ ಮಾಡ್ತೀವಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಚಪಾತಿ ನಮಗೆ ರೆಡಿ ಆಗ್ತೈತ್ರಿ. ಈಗ ಇದು ನೋಡ್ರಿ ನಮ್ಮ ಹಿಟ್ಟು ಈಗ ರೆಡಿ ಆತ್ರಿ. ನಾವು ಹಿಟ್ಟು ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕು ಅನ್ನೋದು ಅರ್ಥ ಆಯ್ತದಲ್ರಿ ಈ ಚಪಾತಿ ಹಿಟ್ಟನ್ನು. ಈಗ ಇದು ನೋಡ್ರಿ ಇಷ್ಟು ಸಾಫ್ಟಾಗಿರ್ಬೇಕ್ರಿ, ಕಾಣಕತ್ತೈತದಲ್ರಿ ನಿಮ್ಗೆ, ಇಷ್ಟು ಮೆತ್ತ ಮೆತ್ತಗಿರ್ಬೇಕ್ರಿ. ಇದನ್ನೀಗ ಉಳ್ಳಿ ಮಾಡ್ಕೊಳ್ಳೋಣ್ರಿ. ನಾವೆಲ್ಲ ಒಂದು ಸಾರಿ ಹಿಂಗೆ ಮಿದ್ಕೊಂಡು ಈ ರೀತಿಯಾಗಿ ನಾವು ಉಳ್ಳಿ ಮಾಡ್ಕೊಂಡೆ ಅಂದ್ರೆ ಎಲ್ಲ ಈವನ್ ಆಗಿರುವಂಥ ಉಳ್ಳಿ ನಮಗೆ ರೆಡಿ ಆಗ್ತಾವ್ರಿ. ನಾನು ಸ್ವಲ್ಪ ದೊಡ್ಡ ಮಾಡ್ಕೊಳಕತ್ತೀನಿ ರೀ, ನಿಮ್ಗೆ ಯಾವ ಸೈಜಿನಲ್ಲಿ ಬೇಕೋ ಆ ಸೈಜಿನಲ್ಲಿ ನೀವು ಮಾಡ್ಕೊರಿ. ಈಗ ನಾನು 4 ಚಪಾತಿಯನ್ನು ಮಾತ್ರ ನಿಮಗೆ ಮಾಡೋದನ್ನು ತೋರಿಸ್ತೀನಿ ರೀ. ಎಲ್ಲಿ ಕ್ರ್ಯಾಕ್ಸಿಸ್ ಅದು ಏನೂ ಬೀಳ್ತಾ ಇಲ್ಲ ರೀ, ಎಷ್ಟು ಸರಿಯಾಗಿ ಅಷ್ಟು ಪರ್ಫೆಕ್ಟಾಗಿ ನಮ್ಮ ಹಿಟ್ಟು ಅನ್ನೋದು ರೆಡಿ ಆಗೈತೆ ರೀ. ಈಗ 4 ಚಪಾತಿ ಅಷ್ಟೇ ಉಳ್ಳಿಯನ್ನು ನಾನು ತೊಗೊಂಡೀನಿ ರೀ, ಮಿಕ್ಕಿದ್ದನ್ನು ನಾನು ಮುಚ್ಚಿಟ್ಟೀನಿ ರೀ. ಈಗ ಒಂದು ಉಳ್ಳಿಯನ್ನು ತೊಗೊಂಡು ಇದು ಮಿಕ್ಕಿದ್ದನ್ನು ಮುಚ್ಚಿಡ್ರಿ. ನಾವೀಗ ಚಪಾತಿಯನ್ನು ತಿಕ್ಕಬೇಕಾದ್ರೆ ಮೊದಲು ಒಂದ್ಸಲ ನೀಟಾಗಿ ಕೈಯಲ್ಲಿ ಮಿದ್ಕೊಂಡು ಹಸ್ತದಿಂದ ಚಪ್ಪಟಿ ಮಾಡಿ ಒಣ ಹಿಟ್ಟು ಗೋಧಿ ಹಿಟ್ಟಿನಲ್ಲಿ ಎರಡೂ ಕಡೆ ಅದ್ದಿ ನಾವು ಒಂದು ಸ್ವಲ್ಪ ಅಗ್ಲಗ ತಿಕ್ಕೊಳ್ಳೋಣ್ರಿ. ಸ್ವಲ್ಪ ಜಾಸ್ತಿ ಅಗ್ಲನ ತಿಕ್ಕೊಳ್ರಿ. ನೋಡ್ರಿ ಎಷ್ಟು ಆರಾಮಾಗಿ ಸಾಗಾಕತೈತಂತ್ರಿ, ಜಾಸ್ತಿ ಬಲ ಹಾಕೋ ಅವಶ್ಯಕತೆನೇ ಇಲ್ಲರಿ. ನಾವು ಇಷ್ಟು ತಿಕ್ಕೋಬೇಕ್ರಿ. ಈಗ ಇದ್ರ ಮೇಲೆ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ತುಂಬನ ಸವರ್ಬಿಟ್ಟು ಇದ್ರ ಮೇಲೆ ಸ್ವಲ್ಪ ಹುರ್ಗಡ್ಲಿ ಪೌಡ್ರನ್ನು ಚೆಲ್ಲಿ ನಾವು ಇದನ್ನು ಫೋಲ್ಡಿಂಗ್ ಮಾಡ್ಬೇಕ್ರಿ. ಹುರ್ಗಡ್ಲಿ ಪೌಡ್ರ್ ಹಾಕಿ ಮಾಡೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರ್ತೈತೆ ರೀ. ನೀವು ಎಣ್ಣೆ ಬದಲಾಗಿ ತುಪ್ಪ, ಬೆಣ್ಣೆ ಯಾವ್ದು ಬೇಕಾದರೂ ಹಾಕೋಬೋದು. ಈಗ ಇದನ್ನು ಫೋಲ್ಡಿಂಗ್ ಮಾಡಿ ಇದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸವರ್ಬಿಟ್ಟು ಅದ್ರ ಮೇಲೆ ಕೂಡ ಸ್ವಲ್ಪ ಹುರ್ಗಡ್ಲೆ ಪೌಡ್ರನ್ನ ಚೆಲ್ಕೊಳ್ಳೋಣ. ಲೈಟಾಗಿ ಹಾಕ್ರಿ. ರೋಸ್ಟೆಡ್ ಚೆನ್ನ ಪೌಡರ್ ರೀ ಇದು, ಪುಟಾಣಿ ಹಿಟ್ಟು. ಈಗ ಮತ್ತೊಂದು ಫೋಲ್ಡಿಂಗ್ ಮಾಡಿರಿ. 4 ಫೋಲ್ಡಿಂಗ್ ಆಯ್ತು ರೀ. ಇವಾಗ ಈಗ ಇದ್ರ ಮೇಲೆ ಗೋಧಿ ಹಿಟ್ಟು ಸ್ವಲ್ಪ ಆ ಕಡೆ ಈ ಕಡೆಗೆ ಚೆಲ್ಕೊಂಡ್ಬಿಟ್ಟು ನಾವು ತಿಕ್ಕೊಂಡ್ರಿ. ಮೊದಲಿಗೆ ನಾವು ಈ ಮೂಲೆ ಮೂಲೆಯನ್ನು ಅಡ್ಜಸ್ಟ್ ಮಾಡ್ಕೊತ ಬರೋಣ್ರಿ. ನಾನಿಲ್ಲೇ ಗುಂಡಕ್ಕೆ ಚಪಾತಿ ಮಾಡಾಕತ್ತೀನಿ ರೀ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಮಾಡ್ಕೊರಿ. ನೀವು ಇದೇ ರೀತಿಯಾಗಿ ಟ್ರಯಾಂಗಲ್ ಮಾಡ್ಕೋಬೋದು, ಆಯತಾಕಾರ ಮಾಡ್ಕೋಬೋದು, ವೃತ್ತಾಕಾರ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲೇ ವೃತ್ತಾಕಾರದಲ್ಲಿ ನಾನು ಇದನ್ನು ತಿಕ್ಕೊಳಕತ್ತೀನಿ ರೀ. ಆರಾಮಾಗಿ ನಾವು ತಿಕ್ಬೋದು ರೀ. ಮ್ಯಾಲೆ ಕೆಳಗೆ ಸ್ವಲ್ಪ ಸ್ವಲ್ಪ ಲೈಟಾಗಿ ಹಿಟ್ಟನ್ನು ಉದುರಿಸ್ತಾ ಇದನ್ನು ನಾವು ಆರಾಮಾಗಿ ನೋಡಿರಿ ಒಂದೇ ಡೈರೆಕ್ಷನಲ್ಲಿ ಕೂಡ ನಾವು ಇದನ್ನು ಆರಾಮಾಗಿ ತಿಕ್ಬೋದು ರೀ. ತಿಕ್ಲಿಕ್ಕಂತೂ ಏನೂ ಕಷ್ಟ ಆಗಂಗಿಲ್ಲ ರೀ. ನಮ್ಮ ಬಲ ಹಾಕೋ ಅವಶ್ಯಕತೆನೇ ಇಲ್ಲ ರೀ. ತುಂಬ ಸಾಫ್ಟಾಗಿ ಹಿಟ್ಟಿರೋದ್ರಿಂದ ಈಸಿಯಾಗಿ ನಾವು ಮಾಡ್ಕೋಬೋದು ರೀ. ನೋಡಿರಿ ಎಷ್ಟು ಈಸಿಯಾಗಿ ಒತ್ತುತ್ತಾ ಇದ್ದೀನಂತ ನಾನು. ಈಗ ಇಷ್ಟು ದೊಡ್ಡ ತಿಕ್ಕೊಂಡೀನಿ ರೀ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಿಕ್ಕೋರಿ. ಈಗ ಇದನ್ನು ಒಂದು ತಟ್ಟೆಗೆ ಹಾಕೊಳಕತ್ತೀನಿ ರೀ. ನೀವು ನಾಲ್ಕು ಒಂದೇ ಸಲ ತಿಕ್ಕಿ, ಇಷ್ಟು ಚಪಾತಿ ಒಂದೇ ಸಲ ತಿಕ್ಕಿ ನೀವು ಸುಡ್ಬೋದು, ಇಲ್ಲ ಒಂದೊಂದೇ ನೀವು ತಿಕ್ಕಿ ಒಂದೊಂದೇ ಕೂಡ ನೀವು ಸುಡ್ಬೋದು ರೀ. ಈಗ ಇನ್ನೊಂದನ್ನು ನಾನು ರೆಡಿ ಮಾಡೋದನ್ನು ತೋರಿಸ್ತೀನಿ ನೋಡಿರಿ. ಈಗ ನೋಡಿರಿ ಇಷ್ಟು ಅಗಲ ಚಪಾತಿಯನ್ನು ತಿಕ್ಕೊಂಡು ಸೇಮ್ ರೀ. ಅಗಲ್ ನಾನು ಯಾವ ರೀತಿಯಾಗಿ ನಿಮಗೆ ಎಣ್ಣೆ ಹಾಕಿ ಅದ್ರ ಮೇಲೆ ಹುರ್ಗಡ್ಲೆ ಪೌಡ್ರನ್ನು ಚೆಲ್ಕೊಂಡೆ ಅದೇ ರೀತಿಯಾಗಿಯೇ ಸೇಮ್ ಹಾಗೇನೆ ತುಂಬ ಸ್ವಲ್ಪ ಎಣ್ಣೆಯನ್ನು ಹಾಕಿ ತುಂಬ ಸವರ್ಬಿಟ್ಟು ಹುರ್ಗಡ್ಲೆ ಹಾಕಿ ಫೋಲ್ಡ್ ಮಾಡ್ತಾಯಿದ್ದೀನಿ ರೀ. 4 ಫೋಲ್ಡನ್ನು ಮಾಡಿರಿ. ಇದಕ್ಕೆ ಹುರ್ಗಡ್ಲೆ ಪೌಡ್ರ್ ಹಾಕಿ ನಾವು ಮಾಡೋದ್ರಿಂದ ಚಪಾತಿ ಅಂತಾರೆ ತುಂಬ ಎಕ್ಸಲೆಂಟ್ ಆಗಿರ್ತೈತೆ ರೀ. ತಿಂತಾ ಇದ್ದರೆ ಇನ್ನು ತಿನ್ನಬೇಕು ಅನ್ಸುತ್ತೆ ರೀ, ಅಷ್ಟು ರುಚಿಯಾಗಿರ್ತೈತಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ನಾ ತೋರಿಸಿರುವಂಥ ಮೆಜರ್ಮೆಂಟ್ನಲ್ಲಿ ನೀವು ಮಾಡಿದ್ರಂದ್ರೆ ನೀವು ಕೂಡ ಇಷ್ಟು ಪರ್ಫೆಕ್ಟ್ ಆಗಿರುವಂಥ ಮೆತ್ತ ಮೆತ್ತಗೆ ಮಲ್ಲಿಗೆ ಹೂವಿನಂಥ ಚಪಾತಿಯನ್ನು ರೆಡಿ ಮಾಡ್ಕೋಬೋದು ರೀ. ಈಗ 4 ಫೋಲ್ಡಿಂಗ್ ಆಯ್ತಾ. ಈಗ ಇದಕ್ಕೆ ನೋಡಿರಿ ಮ್ಯಾಲೆ ಕೆಳಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಚೆಲ್ಕೊಂಡು ತಿಕ್ಕೊಂಡ್ರಿ. ಈಗ ಜಾಸ್ತಿ ಹಿಟ್ಟು ಹಾಕಕ್ಕೆ ಹೋಗ್ಬೇಡ್ರ, ಲೈಟಾಗಿ ಹಿಟ್ಟು ಉದುರಿಸ್ರಿ. ನೋಡಿರಿ ಈಗ ಚಪಾತಿ ಇದು ಕೂಡ ತಿಕ್ಕೊಂಡು ಆಯ್ತು ರೀ. ನಾವು ಇವಾಗ ಸುಡೋಣ ಬರ್ರಿ. ಆಲ್ರೆಡಿ ನಾ ಬಿಸಿ ಮಾಡಕ್ಕೆ ಹಂಚಿಟ್ಟಿದ್ದೀರಿ, ಹಂಚು ಚೆನ್ನಾಗಿ ಬಿಸಿ ಆಗೈತ್ರಿ. ಹಾಕಿದ ತಕ್ಷಣ ಫ್ಲೇಮನ್ನು ಫುಲ್ ಇಟ್ಬಿಟ್ಟು ಸ್ವಲ್ಪ ಮ್ಯಾಲಿನ ಹಸಿನೇ ಇರ್ತೈತ್ರಿ. ಅವಾಗ ಒಂದು 20% ಆಗೈತಿ ಅಂದಾಗ ಹೊಳ್ಳಿ ಸಾಕ್ಬಿಡ್ಬೇಕ್ರಿ. ಹೊಳ್ಳಿ ಸಾಕ್ಬಿಟ್ಟು ಅದ್ರ ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಇದನ್ನು ನಾನೀಗ ತುಂಬ ಸವರ್ಬಿಟ್ಟು ಹೊಳ್ಳಿಸಿ ಹಾಕ್ತೀನಿ ರೀ. ನೀವು ಎಣ್ಣೆ, ತುಪ್ಪ, ಬೆಣ್ಣೆ ಯಾವುದಾದ್ರೂ ಹಾಕೋಬೋದು. ಈಗ ನೀಟಾಗಿ ನೋಡಿರಿ ನಾವೀಗ ಹೊಳಸ್ಕೊತ ಹೊಳಸ್ಕೊತ ಸುಡಾಕತ್ತೀನಿ ನೋಡ್ರಿ. ನೋಡಿರಿ ವಾವ್, ಯಾವ ರೀತಿಯಾಗಿ ಉಬ್ಬಕತ್ತೈತೆ ನೋಡ್ರಿ. ಈಗ ಇದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಎರಡೂ ಕಡೆಗೆ ನಾವು ಹೊಂಬಣ್ಣ ಬರುವಂಗೆ ಸುಟ್ಕೊಳ್ಳೋಣ್ರಿ. ಎರಡೂ ಕಡೆ ನಾವು ಎಣ್ಣೆ ಹಾಕಿ ಈ ರೀತಿಯಾಗಿ ನೋಡ್ರಿ ಸ್ವಲ್ಪ ಬ್ರೌನ್ ಕಲರ್ ಆಗ್ಬೇಕ್ರಿ. ನೀಟಾಗಿ ನಾವು ಸ್ವಲ್ಪ ಹೊಂಬಣ್ಣ ಬರುವಂಗೆ ಸುಟ್ವಿ ಅಂದ್ರೆ ಈ ಚಪಾತಿ ಟೇಸ್ಟ್ ತುಂಬ ಹೆಚ್ಚಾಗತ್ತೆ ರೀ. ನಾವು ಎಷ್ಟು ಕಲರ್ಫುಲ್ಲಾಗಿ ಸುಡ್ತೀವಿ ಅಷ್ಟು ರುಚಿ ಹೆಚ್ಚಾಗತ್ತೆ ರೀ. ಈಗ ಎರಡೂ ಕಡೆ ನೋಡ್ರಿ ನಾವು ಹೊಂಬಣ್ಣ ಬರುವಂಗೆ ಸುಟ್ಟು ತೆಗ್ದಾಗಿನ್ರಿ. ಈಗ ಇನ್ನೊಂದನ್ನು ಸುಟ್ಟು ತೋರಿಸ್ತೀನಿ ನೋಡ್ರಿ.
ಸ್ವಲ್ಪ ಸ್ವಲ್ಪ ಲೈಟಾಗಿ ಚೇಂಜ್ ಆಯಿತು ಕಲರ್ ಅಂದಾಗ ಹೊಳ್ಳಿ ಸಾಕಿ ನಾವು ಎಣ್ಣೆಯನ್ನು ಸವರ್ಬಿಟ್ಟು ತುಂಬಾ ಸವರಿ ಬಿಡ್ಬೇಕ್ರಿ. ಒಂದು ಚಮಚ ಎಣ್ಣೆ ಹಾಕಿ ತುಂಬ ಸವರಿ ಹೊಳ್ಳಿ ಸಾಕ್ರಿ. ಹೊಳ್ಳಿ ಸಾಕಿ ಸ್ವಲ್ಪ ಕೆಳಗಿಂದೆಲ್ಲ ಸ್ವಲ್ಪ ಫ್ರೈ ಆದ ನಂತರ ನಾವು ಮೇಲೆ ಎಣ್ಣೆಯನ್ನು ಹಾಕ್ಬೇಕ್ರಿ. ನಾವು ಹಾಗೆ ಬಿಟ್ವಿ ಅಂದ್ರೆ ನಡಕ ಹೊತ್ತಿ ಬಿಡ್ತೈತ್ರಿ, ಸುತ್ತೆಲ್ಲ ನಮಗೆ ಬ್ರೌನ್ ಆಗಂಗಿಲ್ಲ ರೀ. ಅದಕ್ಕೆ ನಾವು ಎಣ್ಣೆ ಹಚ್ಚಿ ಹೊಳ್ಳಿ ಸಾಕಿದ ನಂತರ ಹಿಂಗೆ ತಿರುಗಿಸ್ಕೊತನ ತಿರುಗಿಸ್ಕೊತನ ಫ್ರೈ ಮಾಡ್ಬೇಕ್ರಿ. ನಾವು ಈ ಕಡಚಿಗೆಯಿಂದ ನಾವು ಈ ಥರ ತಿರುಗಿಸ್ಬೇಕ್ರಿ. ಅಂದ್ರೆ ನೋಡ್ರಿ ಈವನ್ ಆಗಿರುವಂಥ ನಮ್ಮ ಬಣ್ಣ ಬಂದೈತೆ ಹೌದಿಲ್ಲ ರೀ, ಎಲ್ಲ ಫುಲ್ಲು ಚಪಾತಿ ನೋಡ್ರಿ ಬ್ರೌನ್ ಆಗೈತೆ ನಮ್ದು. ನಾವು ಹಂಗೆ ಬಿಟ್ವಿ ಅಂತಂದ್ರೆ ಸೆಂಟರ್ನ್ಯಾಗ ಕಪ್ಪಾಗತ್ತೆ ರೀ, ಸುತ್ತೆಲ್ಲ ಹಸಿ ಉಳಿತೈತೆ ರೀ. ವಾವ್, ಸೂಪರ್ ಆಗಿರುವಂಥ ನಮ್ಮ ಚಪಾತಿ ರೆಡಿ ಆತ್ರಿ. ಇವಾಗ ನಾನು 4 ಚಪಾತಿಯನ್ನು ಮಾತ್ರ ಮಾಡ್ಕೊಂಡು ಬಂದೀನಿ ರೀ. ಈಗ ನೋಡಿರಿ ಎಷ್ಟು ಮೆತ್ತ ಮೆತ್ತಗಾಗೈತೆ, ಹೂವು ಹೂವು ಇದ್ದಂಗೆ ಇರ್ತೈತೆ ನೋಡ್ರಿ. ಈಗ ನೋಡ್ರಿ ನಾನೀಗ ಎಷ್ಟು ಪದ್ರ ಮಾಡಿ ಫೋಲ್ಡ್ ಮಾಡ್ತೀನಿ ನೋಡ್ರಿ. ಇವಾಗ ಇಷ್ಟು ಫೋಲ್ಡ್ ಮಾಡಿದರೂ ಕೂಡ ಆರಾಮಾಗಿ ನಾವು ಕಟ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ. ಬಾಯಾಗಿಟ್ರೆ ಕರಗೇ ಹೋಗ್ಬಿಡ್ತೈತಿ. ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಇಷ್ಟು ಪದರ ಇರ್ತೈತೆ ಅಂದ್ರೆ ಇಷ್ಟು ಪದರ ಇರ್ತೈತೆ. ಆಹಾಹಾ, ಟಿಶ್ಯೂ ಪೇಪರ್ಗಿಂತ ತೆಳ್ಳಗಿರ್ತೈತೆ ರೀ ಇದು. ಪೇಣೆ ಪೇಣೆ ಇದ್ದಂಗೆ ಇರ್ತೈತೆ ನೋಡ್ರಿ ಚಪಾತಿ ಅಂದ್ರೆ. ಇದಕ್ಕೆ ನೀವೇನಾದರೂ ಸಕ್ಕರೆ ತುಪ್ಪ ಹಾಕ್ಕೊಂಡು ತಿಂದ್ರಿ ಅಂದ್ರೆ ಸೇಮ್ ಹೋಳ್ಗೆ ತಿಂದಂಗೆ ಆಗತ್ತೆ ರೀ. ಈಗ ಇದನ್ನು ನಿಮಗೆ ಒಳಗಿನ ಪದರ ಯಾವ ರೀತಿ ಐತಂತ ತೋರಿಸ್ತೀನಿ ನೋಡ್ರಿ ಕಟ್ ಮಾಡಿ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ, ಒಂದ್ಸಲ ಟ್ರೈ ಮಾಡಿ ನಿಮ್ಗೆ ಹೆಂಗೆ ಬಂತು ಚಪಾತಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ರಿ. ನೋಡ್ರಿ ಎಷ್ಟು ಪದರ ಐತ್ರಿ. ಹಿಂಗೆ ಕಟ್ ಮಾಡಿದ್ರೆ ಹಿಂಗೆ ಕಟ್ ಆಗತ್ರಿ. ಇಲ್ಲಿ ನೋಡ್ರಿ ಎಷ್ಟು ಪದರ ಐತಿ. ಇದನ್ನ ನೋಡ್ತಾ ಇದ್ರ ಬಾಯಾಗಂತೂ ಎಲ್ಲರಿಗೂ ಕಂಪಲ್ಸರಿ ನೀರು ಬಂದೇ ಬರ್ತಾವ್ರಿ. ಎಷ್ಟು ಟಿಶ್ಯೂ ಪೇಪರ್ಗಿಂತ ತೆಳ್ಳಗಿರುವಂಥ ನಮ್ಮ ಕೈ ಕಾಣುವಂಥ ಚಪಾತಿನ ನೀವು ಕೂಡ ಇದೇ ಟಿಪ್ಸು ಟ್ರಿಕ್ಸನ್ನು ಫಾಲೋ ಮಾಡಿದ್ರಿ ಅಂತಂದ್ರೆ ಆರಾಮಾಗಿ ನೀವು ಕೂಡ ಮಾಡ್ಕೋಬೋದು. ಇಲ್ಲಿ ನೋಡ್ರಿ ಇವಾಗ ನಾ ಪದ್ರ ಯಾವ ರೀತಿಯಾಗಿದೆ ಅಂತ ಬಿಚ್ಚಿ ತೋರ್ಸಾಕತ್ತೀನಿ ನೋಡ್ರಿ ನಿಮಗೆ. ಭಾಳ ಅಂದ್ರೆ ಭಾಳ ಪದರ ಇರ್ತಾವ್ರಿ ಇದ್ರೊಳಗೆ, ಮತ್ತೆ ಇನ್ನೂ ಪದ್ರ ಪದ್ರ ಇರ್ತಾವ್ರಿ ಅವು. ಇಲ್ಲಿ ನೋಡ್ರಿ ಎಷ್ಟು ಈ ಪದರ ಅದಾವ ನೋಡ್ರಿ. ನೋಡ್ರಿ ನಮ್ಮ ಕೈ ಕಾಣ್ತೈತಿ ನೋಡ್ರಿ, ಎಷ್ಟು ನೀಟಾಗಿ ನಮ್ಮ ಕೈ ಕಾಣ್ತೈತಿ. ಈ ಕಡೆದು ಕೂಡ ನಾ ತೋರಿಸ್ತೀನಿ ನೋಡ್ರಿ, ಎಡಗೈ ಕೂಡ ಎಷ್ಟು ನೀಟಾಗಿ ನಮ್ಮ ಬೆರಳು ಕಾಣ್ತಾ ಇದ್ದಾವೆ ಅದ್ರಲ್ಲಿ ಅಂತ ನೋಡ್ರಿ. ನೋಡ್ತಾ ಇದ್ದೀರಲ್ವ? ಆರಾಮಾಗಿ ನಮ್ಮ ಎಲ್ಲ ಚಪಾತಿ ಪದ್ರನಲ್ಲೂ ಕೂಡ ಆರಾಮಾಗಿ ನೀಟಾಗಿ ನಮ್ಮ ಕೈ ಕಾಣ್ತಾವ್ರಿ. ಅಷ್ಟೇ ಸ್ಮೂತ್ ಇರ್ತೈತ್ರಿ. ಇಷ್ಟು ತೆಳ್ಳಗಾಗೈತಂದ್ರೆ ಹಾರ್ಡ್ ಇರಂಗಿಲ್ಲ ರೀ ಚಪಾತಿ. ಭಾಳ ಅಂದ್ರೆ ಭಾಳ ಸ್ಮೂತ್ ಇರ್ತೈತ್ರಿ. ಬಾಯಾಗಿಟ್ರೆ ಮಲ್ಲಿಗೆ ಹೂವಿನಂಗೆ ಇರ್ತೈತಿ. ಇದಕ್ಕೆ ನೋಡ್ರಿ ನಾವು ಶೇಂಗಾ ಚಟ್ನಿ ನಮ್ಮ ಇಷ್ಟ ಆಗಿರುವ ಪಲ್ಯ ಜೊತೆಗೆ ಸರ್ವ್ ಮಾಡ್ಕೋಬಹುದು. ಇದನ್ನು ನೋಡ್ರಿ ನಾನು ಇವತ್ತು ಪಲ್ಯ ಮಾಡಂಗಿಲ್ಲ ರೀ. ಇವತ್ತು ನಾವು ಆರಾಧನೆಯ ಗುರು ರಾಘವೇಂದ್ರ ಸ್ವಾಮಿಗಳ ಜಾತ್ರಾ ಕೊನೆಯ ದಿನ ರೀ ಇವತ್ತು. ಹಾಗಾಗಿ ಇವತ್ತು ನಾವು ಪಲ್ಯ ಮಾಡಂಗಿಲ್ಲ ರೀ. ಇದಕ್ಕೆ ದಶಮಿ ಅಂತೀವಿ ರೀ. ಈ ದಶಮಿಯನ್ನು ನಾವು ಒಪ್ಪತ್ತು ಏನಾದರೂ ಇಂಥ ಸ್ಪೆಷಲ್ ಡೇ ಇದ್ದಾಗ ಈ ಚಪಾತಿಯನ್ನು ಮಾಡ್ತೀವಿ ರೀ. ಇದಕ್ಕೆ ನಾವು ಚಪಾತಿಯನ್ನೆಲ್ಲ ದಶಮಿ ಅಂತೀವಿ ರೀ. ಒಂದೇ ಒಂದ್ಸಲ ಟ್ರೈ ಮಾಡಿರಿ. ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.